ನನಗೆ ಉಪಕಾರ ಆದದ್ದು ಕಾರ್ಬನ್ ಫೈಬರ್ ದೋಟಿಯಲ್ಲಿ ಒಂದು ಏರಿಯಾ ಕವರೇಜ್ ಜಾಸ್ತಿ ಆಗ್ತದೆ, ವಾಲ್ಯೂಮ್ ಆಫ್ ಎಂತ ಕೆಮಿಕಲ್ ತುಂಬ ಕಮ್ಮಿ ಸಾಕಾಗ್ತದೆ. ಫಿಫ್ಟಿ ಪರ್ಸೆಂಟ್ ಅಲ್ಲ, ಅರವತ್ತು ಪರ್ಸೆಂಟ್ಗಿಂತಲೂ ಅಧಿಕ ನನಗೆ ಮದ್ದಿನಲ್ಲಿ ಉಳಿತಾಯ ಆಗ್ತಾ ಉಂಟು. ನಮಗೆ ಪ್ರೀ ಮಾನ್ಸೂನ್ ಸ್ಟಾರ್ಟ್ ಆಗುವ ಸಮಯದಲ್ಲಿ ನಾವು ಒಂದು ಪ್ರಿವೆಂಟಿವ್ ಸ್ಪ್ರೇ ಕೊಟ್ಟರೆ, ಅದರ್ ದ್ಯಾನ್ ಬೋರ್ಡು ನಾನು ಹೇಳ್ತಿರೋದು, ಒಂದು ಪ್ರಿವೆಂಟಿವ್ ಸ್ಪ್ರೇ ಕೊಟ್ಟಾಗ ಎಂತಾಗ್ತದೆ, ಗೊನೆಗಳಿಗೆ ಮತ್ತು ಎಲೆಗಳಿಗೆ ಅಲ್ಲಿ ಇದ್ದ ಓಲ್ಡ್ ಸ್ಪೋರ್ಸ್ ಎಂತ ಇರ್ತದೆ ಅದು ಒಮ್ಮೆ ಬರ್ನ್ ಆಗಿ ಕಂಟ್ರೋಲ್ಗೆ ಹತೋಟಿಗೆ ತಂದಾಗ ಆಗ್ತದೆ.
ಈ ಕೊಳೆ ರೋಗಕ್ಕೆ ಪ್ರತಿ ವರ್ಷವೂ ನಾವು ಎರಡರಿಂದ ಮೂರು ಸ್ಪ್ರೇ ಕೊಡಬೇಕಾಗ್ತದೆ ಆಯಾಯ ತೋಟ ನೋಡಿಕೊಂಡು. ಈಗ ಎಲ್ಲರಲ್ಲಿಯೂ ಒಂದೇ ಸಮಸ್ಯೆ, ಕೆಲಸದವರ ಸಮಸ್ಯೆ, ಸಮಯಕ್ಕೆ ಸರಿಯಾಗಿ ಬಿಡ್ಲಿಕ್ಕೆ ಆಗುದಿಲ್ಲ. ನೀವು ಹೇಗೆ ಪರಿಹಾರ ಕಂಡುಕೊಂಡದ್ದು?
ಸೊ ನಮಗೆ ಅದೇ ತೊಂದರೆ ಇರೋದೇ ಕೆಲಸದವರದ್ದು ಈಗ. ಅಂದರೆ ನಾವು ಅವ್ರನ್ನೂ ದೂರಿ ಪ್ರಯೋಜನ ಇಲ್ಲ.
ಹೌದು,
ಒಬ್ಬೊಬ್ಬರಿಗೂ ಐವತ್ತು ತೋಟ ಅರವತ್ತು ತೋಟ ಇರ್ತದೆ. ಯಾರ ತೋಟ ಮೊದಲು ಫೋನ್ ಮಾಡಿರ್ತಾರೆ ಅಥವಾ ಯಾರ್ದು ಯಾರ ತೋಟ ದೊಡ್ಡದಿದೆ, ಎಲ್ಲಿಂದ ಜಾಸ್ತಿ ಸಿಗ ಹೆಚ್ಚು ಸಂಬಳ ಸಿಗ್ತದೆ ಅಲ್ಲಿಗೆ ಹೋಗ್ತಾ ಇರ್ತಾರೆ.
ಅದೇ ಎಲ್ಲರಿಗೂ ಅರ್ಜೆಂಟೇ ಇರ್ತದೆ. ಹೌದು
ಸೊ ಅವ್ರನ್ನು ದೂರಿ ಪ್ರಯೋಜನ ಇಲ್ಲ, ಡಿಮ್ಯಾಂಡ್ ಜಾಸ್ತಿ ಇದೆ. ಸೊ ಇಂಥ ಸಿಚುವೇಶನ್ ಅಲ್ಲಿ ನಾನು ಕಂಡುಕೊಂಡಿದ್ದು ಕಾರ್ಬನ್ ಫೈಬರ್ ದೋಟಿ. ಸೊ ಕಾರ್ಬನ್ ಫೈಬರ್ ದೋಟಿ ತಗೊಂಡು ಮೊದಲ ಎರಡು ಮೂರು ಸಲ ಪ್ರಯತ್ನದಲ್ಲಿ ನನಗೂ ಕುತ್ತಿಗೆ ನೋವು, ತಲೆನೋವು ಎಲ್ಲ ಬಂತು. ಬಟ್ ಈಗ ನಾನು ಅದನ್ನ ಎಂಜಾಯ್ ಮಾಡ್ತಿದ್ದೇನೆ, ಅಭ್ಯಾಸ ಆದ ತಕ್ಷಣ ಎಂಜಾಯ್ ಮಾಡ್ತಿದ್ದೇನೆ. ನನಗೆ ಉಪಕಾರ ಆದದ್ದು ಕಾರ್ಬನ್ ಫೈಬರ್ ದೋಟಿಯಲ್ಲಿ ಒಂದು ಏರಿಯಾ ಕವರೇಜ್ ಜಾಸ್ತಿ ಆಗ್ತದೆ, ವಾಲ್ಯೂಮ್ ಆಫ್ ಎಂತ ಕೆಮಿಕಲ್ ತುಂಬ ಕಮ್ಮಿ ಸಾಕಾಗ್ತದೆ. ಫಿಫ್ಟಿ ಪರ್ಸೆಂಟ್ ಅಲ್ಲ, ಅರವತ್ತು ಪರ್ಸೆಂಟ್ಗಿಂತಲೂ ಅಧಿಕ ನನಗೆ ಮದ್ದಿನಲ್ಲಿ ಉಳಿತಾಯ ಆಗ್ತಾ ಉಂಟು. ಇದರಲ್ಲಿ ಸ್ಪ್ರೇ ಮಾಡುವಾಗ ಇನ್ನೊಂದೆಂತ ಅಂದರೆ, ನಾವೆಂತ ಒನ್ ಎಮ್ ಎಮ್ ನಾಸಲಲ್ಲಿ ಸ್ಪ್ರೇ ಮಾಡ್ತೇವಲ್ಲ, ಅದರಲ್ಲಿ ನಮ್ಮ ಪಂಪಲ್ಲಿ ಪ್ರೆಷರ್ ಅಡ್ಜಸ್ಟ್ಮೆಂಟಲ್ಲಿ ಅಡ್ಜಸ್ಟ್ ಮಾಡಿದರೆ ಶಾರ್ಪ್ ಹೋಗಿ ಅಗಲಕ್ಕೆ ಹೂವಿನ ಥರ ಹೋಗ್ತದೆ ಅದು ಗೊನೆಗಳಿಗೆ.
ಹೌದು
ಸೊ ಸಾಧಾರಣ ನಾವು ಸಿಂಗಾರಕ್ಕೆ ಬಿಡುವಾಗ ಗಂಧ ದೋಟಿಯನ್ನು ದೂರದಲ್ಲಿ ಹಿಡಿದು ಹೂವಿನ ಹಾಗೆ ಬಿದ್ದರೆ ಸಾಕಾಗ್ತದೆ, ಡ್ಯಾಮೇಜು ಆಗುವುದಿಲ್ಲ, ಕವರೇಜು ಚೆನ್ನಾಗಿರ್ತದೆ.
ಹೌದು, ಅದಕ್ಕೆ ಡ್ಯಾಮೇಜು ಆಗಬಾರ್ದು.
ಸಾಧಾರಣ ಮೇ ಜೂನ್ ತಿಂಗಳಲ್ಲಿ ಬೋರ್ಡ್ ಬಿಡುವಾಗಲೂ ಸಾಧಾರಣ ಅಷ್ಟೇ ಬಿಟ್ಟರೆ ಸಾಕಾಗ್ತದೆ. ಯಾಕಂದ್ರೆ ಇನ್ನೂ ಅಡಿಕೆ ಗೊನೆಗಳು ಒಂದಕ್ಕೊಂದು ಅಂಟಿಕೊಂಡಿರುವುದಿಲ್ಲ, ದೂರ ದೂರದಲ್ಲೇ ಇನ್ನು ವಿಶಾಲವಾಗಿರ್ತದೆ ಅದರ ಏನು ಕೀಲೆಗಳು. ಜುಲೈ ಆಗಸ್ಟ್ ಆದ ಹಾಗೆ ಟೈಟಾಗಿ ನಿಧಾನಕ್ಕೆ ಗೊನೆಗಳು ಒಂದೊಂದೊಂದು ಅಂಟಿಕೊಂಡು ಕೂರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ಸಮಯದಲ್ಲಿ ಮಾತ್ರ ನಾವು ಆದಷ್ಟು ಶಾರ್ಪ್ ಆಗಿಯೇ ಕೊಡಬೇಕಾಗ್ತದೆ. ಗೊನೆಗೆ ಆ ಶಾರ್ಪ್ ಸ್ಪ್ರೇ ಹೋಗಿ ಹೊಡೆದು ಅದರ ಒಳಗಡೆ ಎಲ್ಲ ಸ್ಪ್ರೆಡ್ ಆಗಬೇಕು. ಯಾಕಂದ್ರೆ Bordeaux contact in nature, systemic ಅಲ್ಲ, ಎಲ್ಲಿ ನಿಂತಿರ್ತದೆ ಅಲ್ಲಿಯೇ. ಸೊ ಆದ ಕಾರಣ ನಾವು ಜುಲೈ ಆಗಸ್ಟ್ ಅಲ್ಲಿ ಸ್ಪ್ರೇ ಮಾಡುವಾಗ ಯಾವಾಗಲೂ ತುಂಬಾ ಹುಷಾರಾಗಿರ್ಬೇಕು. ದೋಟಿಯಲ್ಲಿ ಸ್ಪ್ರೇ ಮಾಡುವವರು ಸುಮ್ಮನೆ ದೂರಿಂದ ಹಿಡಿದು ಮೇಲೆ ಅದು ಬಿತ್ತು ಅಂತ ಬಿಟ್ಟರೆ ಎಂತಾಗ್ತದೆ, ಕೀಲೆಗಳು ಮರಕ್ಕೆ ಅಂಟಿ ನಿಂತಿರ್ತದಲ್ಲ, ಆ ಅಣ್ ಅಂಟಿದ ಜಾಗದಲ್ಲಿಂದ ರೋಗ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಆ ಕೆಳಗಿನ ಜಾಗದಲ್ಲಿ
ಸೊ ನಾವು ಆದ ಕಾರಣ ದೋಟಿಯಲ್ಲಿ ಬಿಡುವವರು ಕೆಳ ಮೇಲಿಂದ ಒಮ್ಮೆ ಸ್ಪ್ರೇ ಕೊಟ್ಟು ಕೆಳಗಡೆ ಕೀಲೆಯಿಂದ ಆಗುವಾಗೆ ದೋಟಿಯನ್ನು ಟರ್ನ್ ಮಾಡಿ ನಾಸಲನ್ನು ಟರ್ನ್ ಮಾಡಿ ಕೊಡಬೇಕಾಗ್ತದೆ. ಸೊ ಇದು ಒಂದು ಇದು ಇದಾದ್ರೆ, ಇನ್ನೊಂದು ದೋಟಿಯನ್ನು ಉಪಯೋಗ ಮಾಡೋದ್ರಿಂದ ಮೇನ್ ಅಡ್ವಾಂಟೇಜ್ ನಾನು ಹೇಳಿದಾಗೆ ಕಾಸ್ಟ್ ಆಫ್ ಕೆಮಿಕಲ್ ತುಂಬಾ ರೆಡ್ಯೂಸ್ ಆಗ್ತದೆ ನಮಗೆ. ಇನ್ನೊಂದು ಕಾಪರ್ ಟಾಕ್ಸಿಸಿಟಿ ಲೆವೆಲ್. ನಮ್ಮ ಭೂಮಿಯಲ್ಲಿ ಈಗ ನಮ್ಮ ಅಜ್ಜನ ಕಾಲದಿಂದಲೂ ನಾವು ಬೋರ್ಡ್ ಹೊಡೆದು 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 ನೀವು ಆಗ ಹೇಳಿದಾಗೆ ತುಂಬಾ ಅದು ನೆನೆದು ನಮ್ಮ ಭೂಮಿಗೆ ಬಿದ್ದಾಗ ಕಾಪರ್ ಲೆವೆಲ್ ನಮ್ಮ ಮಣ್ಣಿನಲ್ಲಿ ತುಂಬಾ ಆಗಿದೆ. ಅಂದ್ರೆ ತುಂಬಾ ಅಂದ್ರೆ ಸಾಯಿಲ್ ಅನಾಲಿಸಿಸ್ ಮಾಡಿದ್ರೆ ಲೋ, ಮೀಡಿಯಂ, ಹೈ ರೇಂಜ್ ಅಂತ ಇರ್ತೀರಲ್ಲ, ಆ ಹೈ ರೇಂಜ್ ಅಂದ್ಬಿಟ್ಟು ಸೂಪರ್ ಹೈ ರೇಂಜಿಗೆ ಹೋಗಿದೆ ನಮ್ಮ ಮಣ್ಣಿನಲ್ಲಿ ಈಗ ಕಾಪರ್ ಲೆವೆಲ್.
ಸರಿ,
ಸೊ ಈ ದೋಟಿಯನ್ನು ಉಪಯೋಗ ಮಾಡೋದ್ರಿಂದ ನಾವು ಅಟ್ಲೀಸ್ಟ್ ಆ ಕಾಪರ್ ಲೆವೆಲ್ ಇನ್ನೂ ಹೆಚ್ಚಾಗೋದನ್ನ ತಡಿಬಹುದು.
ತಡಿಬೋದು ಖಂಡಿತ. ಅದೇ ನಾನೊಂದು ಸೆಮಿನಾರಲ್ಲಿ ನಮ್ಮ ಪಿ ಎನ್ ಭಟ್ ಅವರು ಮತ್ತೆ C P C R I ವಿಜ್ಞಾನಿಗಳು ಕೂಡ ಹೇಳಿದ್ರು, ಈ ರೀತಿ ನಾವು ಪ್ರತಿ ವರ್ಷ ಎಲ್ಲ ನಾವು ಕೆಮಿಕಲ್ ಕೊಟ್ಟಿರ್ತೇವೆ, ಆದ್ರೆ ಈ ಬೋರ್ಡು ಏನು ವಿಷ ಅಲ್ಲ ಅಂತ ನಾವು ತಿಳ್ಕೊಂಡಿದ್ದೇವೆ. ಆದ್ರೆ ವರ್ಷ ಹೋದಂತೆ, ಇವತ್ತಿನ ನಾಳೆಗಲ್ಲ, ತುಂಬಾ ವರ್ಷ ಕಳೆದ ನಂತರ ನಮ್ಮ ಮಣ್ಣಿಗೆ ಆ ಕಾಪರ್ನ ಅಂಶ ಬಿದ್ದು ಬಿದ್ದು ತೊಂದರೆ ಆಗುವ ಸಂಭವ ಇದೆ ಅಂತ ಹೇಳಿದ್ರು. ನೀವು ಹೇಳಿದೊಂದು ಒಳ್ಳೆಯ ಉತ್ತಮವಾದ ವಿಚಾರವೇ ಅದರ ಬಗ್ಗೆ.
ಈ ಕೊಳೆ ರೋಗಕ್ಕೆ ನೀವು ಮೊದಲು ಕೇಳಿದಾಗೆ prevention is better than always cure ಅಂತ ಹೇಳ್ತೇವೆ. ಸೊ ನಮಗೆ ಗೊತ್ತಿದೆ ಮಳೆಗಾಲದಲ್ಲಿ ಕೊಳೆ ರೋಗ ಬಂದೇ ಬರ್ತದೆ ಅಂತ. ಈ ಎಂತ ಮಳೆಗಾಲದ ಪೂರ್ವ ಅವಧಿ ಮೇ ತಿಂಗಳಲ್ಲಿ ನಮಗೆ ಸಾಧಾರಣವಾಗಿ ಮೇ ಏಪ್ರಿಲ್ ಇಪ್ಪತ್ತರಿಂದ ಪ್ರೀ ಮಾನ್ಸೂನ್ ಅಂತ ಅರ್ಥ. ಏಪ್ರಿಲ್ ಇಪ್ಪತ್ತರಿಂದ ಜೂನ್ ಇಪ್ಪತ್ತರವರೆಗೆ ಪ್ರೀ ಮಾನ್ಸೂನ್, ಮತ್ತೆ ಮಾನ್ಸೂನು, ಪೋಸ್ಟ್ ಮಾನ್ಸೂನ್ ಅಕ್ಟೋಬರ್ ನವೆಂಬರಲ್ಲಿ ಅಂತ. ಸೊ ಈ ಏಪ್ರಿಲ್ ಮೇ ನಮಗೆ ಪ್ರೀ ಮಾನ್ಸೂನ್ ಸ್ಟಾರ್ಟ್ ಆಗುವ ಸಮಯದಲ್ಲಿ ನಾವು ಒಂದು ಪ್ರಿವೆಂಟಿವ್ ಸ್ಪ್ರೇ ಕೊಟ್ಟರೆ, ಅದರ್ ದ್ಯಾನ್ ಬೋರ್ಡು ನಾನು ಹೇಳ್ತಿರೋದು, ಒಂದು ಪ್ರಿವೆಂಟಿವ್ ಸ್ಪ್ರೇ ಕೊಟ್ಟಾಗ ಎಂತಾಗ್ತದೆ, ಗೊನೆಗಳಿಗೆ ಮತ್ತು ಎಲೆಗಳಿಗೆ ಅಲ್ಲಿ ಇದ್ದ ಓಲ್ಡ್ ಸ್ಪೋರ್ಸ್ ಎಂತ ಇರ್ತದೆ ಅದು ಒಮ್ಮೆ ಬರ್ನ್ ಆಗಿ ಕಂಟ್ರೋಲ್ಗೆ ಹತೋಟಿಗೆ ತಂದಾಗ ಆಗ್ತದೆ. ಸೊ ಆ ಥರ ಹತೋಟಿಗೆ ತಗೊಂಡಾಗ ನಮಗೆ ಜೂನಲ್ಲಿ ನಮಗೆ ಈ ವರ್ಷ ಆದಾಗೆ ಹೆವಿ ಮಳೆ ಬಂದರೆ ಒಂದು fifteen twenty days grace period ಇರ್ತದೆ ನಮಗೆ ಸ್ಪ್ರೇಸ್ಗೆ.
ಸರಿ,
ಹೆವಿ ಮಳೆ ಬಂತು ನಮಗೆ ಮೊದಲ ಸ್ಪ್ರೇ ಶುರು ಮಾಡಲಿಕ್ಕೆ ಟೈಮೇ ಸಿಗಲಿಲ್ಲ ಅಂತ ಸಿಚುವೇಶನ್ ಕ್ರಿಯೇಟ್ ಆಗೋದಿಲ್ಲ. ಈಗ ಬೇಸಿಗೆಯಲ್ಲಿ ಸಾಧಾರಣವಾಗಿ ಇತ್ತೀಚೆಗೆ ಬೇಸಿಗೆಯಲ್ಲಿ ಸಿಂಗಾರಕ್ಕೆ ಸ್ಪ್ರೇ ಕೊಡ್ಲಿಕ್ಕೆ ಶುರು ಮಾಡಿದ್ದು, ಕೆಲವೊಬ್ಬರಿಗೆ ಅದರ ಅಭಾವವೂ ಇದೆ, ಸಣ್ಣ ಪುಟ್ಟ ರೈತರಿಗೆ ಅದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಹೌದು ಹೌದು
ಕೆಲವೊಬ್ರು ದೊಡ್ಡ ರೈತರು ಇನ್ನೂ ಸ್ಪ್ರೇ ಸ್ಟಾರ್ಟ್ ಮಾಡಲಿಲ್ಲ ಸಿಂಗಾರಗಳಿಗೆ. ಅಂಥವರೆಲ್ಲ ಅಟ್ಲೀಸ್ಟ್ ಮೇ ತಿಂಗಳಲ್ಲಿ ಮೇ ಹತ್ತು ಅಥವಾ ಹದಿನೈದರ ಒಳಗಡೆ ಒಂದು ಅದರ್ ದ್ಯಾನ್ ಬೋರ್ಡೋ ಸ್ಪ್ರೇ ಕೊಟ್ಟರೆ, ಫಾರ್ ಎಕ್ಸಾಂಪಲ್ ಟಾಟಾ ಮಾಸ್ಟರ್ ಆಗಿರ್ಬೋದು, ಅಥವಾ ಈಗ ಎಂತ ಬಯೋಫೈಟ್ ಅಂತೆಲ್ಲ ಹೇಳ್ತಿದ್ದಾರೆ, ಆ ಥರದ್ದು ಯಾವುದೇ ಆಗಲಿ, ನನ್ನ ಪ್ರಕಾರ ಸಿಸ್ಟಮಿಕ್ ಮತ್ತೆ ಕಾಂಟ್ಯಾಕ್ಟ್ ಕಾಂಬಿನೇಷನ್ ಇರುವಂತಹದ್ದು ಮೆಟಲಾಕ್ಸಿಲ್ ಮತ್ತೆ ಮ್ಯಾಂಕೋಸೆಬ್ ಟಾಟಾ ಮಾಸ್ಟರ್ ಅಲ್ಲಿ ಇದೆ. ಈ ತರದ ಒಂದು ಕಾಂಬಿನೇಷನ್ ಅನ್ನು ನಾವು ಕೊಟ್ಟರೆ ಆ ಸಮಯದಲ್ಲಿ ಇದ್ದ ಹಳೆ ಸ್ಪೋರ್ಸ್ ಸಿಂಗಾರ ಒಣಗಿ, ಹಳೆ ಕೊಳೆ ರೋಗ ಬಂದು ಸಿಂಗಾರ ಒಣಗಿ ಮರಕ್ಕೆ ನಿಂತಿರ್ತದೆ, ಅದನ್ನ ನಮಗೆ ತೆಗಿಸ್ಲಿಕ್ಕೆ ಆಗುದಿಲ್ಲ.
ಹೌದು
ಕೆಲವೊಬ್ರು ತೆಗಿತಿದ್ದಾರೆ, ತೆಗೆದು ಸುಟ್ಟಾಕಿ ಎಲ್ಲ ಮಾಡ್ತಾರೆ, ಬಟ್ ಪ್ರಾಕ್ಟಿಕಲಿ ಅದು ವರ್ತ್ ಅಲ್ಲ ಕೆಲಸ, ಅದು ನಮಗೆ ಕಷ್ಟದ ಕೆಲಸ, ಅದನ್ನ ಕೊಯ್ಸು ಅದರ ಮಜೂರಿ ಕೊಡುದು ಎಲ್ಲ.
ಹೌದು
ಸೊ ಅಂತಹ ಸಿಂಗಾರದಲ್ಲಿ ಇದ್ದದ್ದು, ಕೊಬೆಯಲ್ಲಿದ್ದದ್ದು ಹಳೆ ಕೊಳೆ ರೋಗದ್ದಾಗಿರ್ಬೋದು, ಚೆಂಡೆ ರೋ ಕೊಳೆ ರೋಗದ್ದಾಗಿರ್ಬೋದು, ಇಂತಹ ರೋಗದ ಎಂತ ಇರ್ತದೆ ಅಂತ ರೋಗದ ಎಂತ ರೋಗಾಣುವನ್ನು ಅಲ್ಲಿಯೇ ಹತೋಟಿಗೆ ತರ್ಬೋದು ನಾವು ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಸ್ಪ್ರೇ ಕೊಟ್ಟು. ಇನ್ನೊಂದು ಇಂಪಾರ್ಟೆಂಟ್ ಎಂತ ಅಂದ್ರೆ, ಕಳೆದ ವರ್ಷ ಚಂಡೆ ರೋಗ ಬಂದು ಕೊಬೆ ಬಿದ್ದಿರ್ತದೆ, ಮರ ಅಲ್ಲಿಯೇ ಇರ್ತದೆ. ಅಂತಹ ಮರವನ್ನು ಆದಷ್ಟು ಬೇಸಿಗೆಯಲ್ಲಿ ಕಡಿದು ನಾವು ಸೂಟು ಮಣ್ಣಿಗೆ ಹಾಕಿ ಅದನ್ನ ನಾಶ ಮಾಡಬೇಕು.
ಸರಿ, ನಾಶ ಮಾಡಲೇಬೇಕು.
ಒಂದು ವೇಳೆ ಆಗ್ಲಿಲ್ಲ ಅಂತ ಆದ್ರೆ ಈ ಮೇ ತಿಂಗಳಲ್ಲಿ ಕೊಡುವ ಸ್ಪ್ರೇಯನ್ನು ಕೊಬೆ ಸತ್ತ ಜಾಗಕ್ಕೆ ಒಮ್ಮೆ ಸ್ಪ್ರೇ ಕೊಡಬೇಕು.
ಸರಿ.
ಅಥವಾ ಪ್ರತಿ ಸಲ ಬೋರ್ಡ ಕೊಡುವಾಗಲೂ ಆ ಮರ ಹೋಗಿದೆ ಅಂತ ಅದು ಬಿಟ್ಟು ಬೇರೆದಕ್ಕೆಲ್ಲ ಕೊಡ್ತಾರೆ, ಅಲ್ಲಿಗೆ ಕೊಡಲೇಬೇಕು.
ಸರಿ.
ಅದು ಒಂದು. ಇನ್ನೊಂದು ವೆರಿ ಇಂಪಾರ್ಟೆಂಟ್, ನಾನು ಮುಂಚೆ ಕೆಲವು ಇದರಲ್ಲಿ ಶೇರ್ ಹಂಚಿಕೊಂಡಿದ್ದೆ. ಕೊಳೆ ರೋಗ ಈಗ ಈ ವರ್ಷ ಜೂನಲ್ಲಿ, April May June July August ಅಲ್ಲಿ ಎಂತ ಮಳೆ ಬಂದಾಗ ನಮ್ಮ ಮರ ಮುರಿದು ಬಿದ್ದಿರ್ತದೆ. ಸೊ ಆ ಬಿದ್ದಿರುವ ಮರವನ್ನು ಇವ್ರು ಎಂತ ಮಾಡ್ತಾರೆ, ಕಾಡು ಅಲ್ಲೇ ಕೊಚ್ಚಿ ಹಾಕಿ ಬಂದಿರ್ತಾರೆ. ಹದಿನೈದು ಇಪ್ಪತ್ತು ದಿನ ಆ ಗೊನೆಯಲ್ಲಿರುವ ಹಸಿ ಅಡಿಕೆಗಳು ನೆಲದಲ್ಲೇ ಇರ್ತದೆ.
ಹೌದು,
ಅದು ತಪ್ಪು. ಮರ ಬಿದ್ದು ಎರಡರಿಂದ ಮೂರು ದಿನದ ಒಳಗಡೆ ಫಸ್ಟ್ ಹೋಗಿ ಅಲ್ಲಿರುವ ಆ ಗೊನೆಗಳನ್ನೆಲ್ಲ ತೆಗೆದು ಮನೆಗೆ ಸಾಗಿಸಿ ಬಿಡಬೇಕು. ಸಣ್ಣ ಸಣ್ಣ ಅಡಿಕೆ ಆದರೂ ಕೂಡ ಅದು ಕರಿಗೋಟಾಗಿ ನಮಗೆ ಸಿಗ್ತದೆ ಮುಂದೆ. ದೊಡ್ಡ ದೊಡ್ಡ ಅಡಿಕೆ ಆದ್ರೂ ಪಟೋರಾಗಿ ಅಂಥದಕ್ಕೂ ಸಿಗ್ತದೆ ಒಣಗಿದ ಮೇಲೆ. ಒಟ್ಟು ಪ್ರಯೋಜನ ಇದೆ ಅದರಿಂದ. ಮತ್ತೆ ಹೆಕ್ಕುವ ಮಳೆ ನಿತ್ತ ಮೇಲೆ ಹೆಕ್ಕುವ, ಕೆಲವೊಮ್ಮೆ ಹದಿನೈದು ದಿನ ಮಳೆ ಇರ್ತದೆ, ಮಳೆ ಎಲ್ಲ ನಿತ್ತ ಮೇಲೆ ನೋಡುವ ಅಂತ ಬಿಡುದು ಬೇಡ ಅಂತ ಮಳೆಯಲ್ಲಿಯೇ ಹೋಗಿ ಎರಡು ಮೂರು ದಿನ ಒಳಗಡೆ ಅದನ್ನ ಗೊನೆಯನ್ನೆಲ್ಲ ಕಡ್ದು ತರಬೇಕು. ಮತ್ತೆ ಆ ಎಂತ ಸಿಂಗಾರ ಬೇರ್ ಬಿಡುವ ಜಾಗದಿಂದ ಮೇಲ್ಗಡೆ ಎಂತ ಇದೆಯಲ್ಲ ಅದಷ್ಟನ್ನು ಕಡಿದು ತೋಟದಿಂದ ಹೊರಗಡೆ ಸಾಗಿಸಿ ಇಡಬೇಕು. ಇಲ್ಲಿ ಸೂಟು ಮಣ್ಣು ಹಾಕುವ ಜಾಗದಲ್ಲೇ ಎಲ್ಲಿಯಾದ್ರೂ.
ಸರಿ.
ಉಳಿದ ಪಾರ್ಟ್ ಎಂತ ಇದೆ ಅದು ಬಿದ್ದೇ ಇರಲಿ, ತೊಂದರೆ ಇಲ್ಲ. ಯಾಕೆ ಹೇಳ್ತಿದ್ದೇನೆ ಅಂದ್ರೆ ಈ ಕೊಳೆ ರೋಗ ಕಾಸಲ್ ಮಾಡುವ ಏನು ಫಂಗಸ್ ಇದೆಯಲ್ಲ ಅದು ಇರುವುದು ಮಣ್ಣಲ್ಲಿ ನಿದ್ರಾವಸ್ಥೆಯಲ್ಲಿ. ಮಳೆಗಾಲ ಮುಗಿದ ಮೇಲೆ ಅವು ಹೋಗಿ ಮಣ್ಣಲ್ಲಿ ಸೇರಿ ನಿದ್ರಾವಸ್ಥೆ ಸೇರಿರ್ತದೆ.
ಈ ಎಲೆ ಚುಕ್ಕಿ ರೋಗದ ರೋಗಾಣು
ಎಲೆ ಚುಕ್ಕಿಯ ರೋಗದ ಹಾಗೆ ಫಂಗಸ್ ಹೋಗಿ ಮಣ್ಣಲ್ಲಿ ನಿದ್ರಾವಸ್ಥೆಯಲ್ಲಿ ಇರ್ತದೆ. ಮಳೆಗಾಲದಲ್ಲಿ ಅದರ ಏನು ಮೈಕ್ರೋ ಕ್ಲೈಮೇಟ್ ನಾನು ಹೇಳ್ತೇನೆ, ಟೆಂಪರೇಚರ್ ಇಪ್ಪತ್ತಾರರಿಂದ ಇಪ್ಪತ್ತೆಂಟು degree, humidity ninety percent above, leaf wetness ನಾಲ್ಕು ಗಂಟೆಯಿಂದ ಹೆಚ್ಚು ಎಲೆ ಚೆಂಡಿ ಇದ್ರೆ ಈ ಕ್ಲೈಮೇಟ್ ಅಚೀವ್ ಆದ ತಕ್ಷಣವೇ ಅವು ಆಕ್ಟಿವ್ ಆಗ್ತದೆ. ಮಣ್ಣಲ್ಲಿರೋದು ಆಕ್ಟಿವ್ ಆಗಿ ಫಸ್ಟ್ ಅಟ್ಯಾಕ್ ಆಗೋದೇ ನಮ್ಮ ಬಿದ್ದ ಮರಕ್ಕೆ. ಯಾಕಂದ್ರೆ ಸಿಗುದೇ ಅದಕ್ಕೆ ಊಟ ಅಲ್ಲಿ ಫಸ್ಟ್ ಊಟ ಸಿಗುದು, ಹಬ್ಬ ಹಬ್ಬದ ಊಟ ತರ ಸಿಗ್ತದೆ ಅದಕ್ಕೆ. ಅಲ್ಲಿ ಅದು ಡೆವಲಪ್ ಆಗಿ ಹದಿನೈದು ದಿನದಲ್ಲಿ ನೀವು ಹದಿನೈದು ಇಪ್ಪತ್ತು ದಿನ ಬಿಟ್ಟರೆ ಅಲ್ಲಿ ಡೆವಲಪ್ ಆಗಿ ಅದು ಮಲ್ಟಿಪ್ಲೈ ಆಗ್ತದೆ. ಅಲ್ಲಿ ಒಂದಿದ್ದಿದ್ದು ನೂರು ಸಾವಿರ ಲಕ್ಷಾಂತರ ಆಗಿ ಕನ್ವರ್ಟ್ ಆಗ್ತದೆ ಅಲ್ಲಿ. ಅಲ್ಲಿಂದ ಕನ್ವರ್ಟ್ ಆಗಿ ಮತ್ತೆ ಗಾಳಿಯ ಮುಖಾಂತರ ಹಾರಿ ನಮ್ಮ ತೋಟವನ್ನೇ ತೊಂದರೆ ಕೊಡ್ತದೆ ಅದು.
ಸರಿ,
ಸೊ ಆದ ಕಾರಣ ಈ ಬಿದ್ದ ಮರ, ಚಂಡಿಕೊಳೆ ಚಂಡಿಕೊಳೆ ರೋಗ ಅದನ್ನ ಆದಷ್ಟು ನಾವು ಬೇಸಿಗೆಯಲ್ಲೇ ಕಡಿದು ಹೊರಡೆ ಹಾಕಬೇಕು. ಬಿದ್ದ ಮರವನ್ನು ಅಟ್ಲೀಸ್ಟ್ ಇಡೀ ಮರವನ್ನು ನಮಗೆ ವ್ಯವಸ್ಥೆ ಮಾಡ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಗೊನೆಗಳನ್ನೆಲ್ಲ ಇಮಿಡಿಯೇಟ್ ಮೂರು ನಾಲ್ಕು ದಿನದ ಒಳಗಡೆ ತೆಗೆದು ಅಲ್ಲಿ ಬಿದ್ದ ಸಣ್ಣ ಸಣ್ಣ ಅಡಿಕೆಯನ್ನು ಕೂಡ ತೆಗೆದು ನಾವು ಸಾಗಿಸಬೇಕು ಮನೆಗೆ.
ಗೊನೆಯನ್ನಾದರೂ ತೆಗಿಬೇಕು.
ಫೈಟೋ ಸ್ಯಾನಿಟೈಸೇಷನ್, ಇನ್ನು ಸ್ಯಾನಿಟೈಸೇಷನ್ ಅಂತ ಹೇಳ್ತೇವೆ, ತುಂಬಾ ಇಂಪಾರ್ಟೆಂಟ್ ಇದು ನಮಗೆ. ಮತ್ತೆ ಚಂಡಿ ಕೊಳೆಯಿಂದ ಬಿದ್ದ ಕೊಬೆ ಇರ್ತದೆ, ಚಂಡಿ ಕೊಳೆ ರೋಗ ಬಂದು ಬಿದ್ದಿರ್ತದೆ ನಮ್ಮ ತೋಟದಲ್ಲಿ, ಹಾಗೇ ಇರ್ತದೆ, ಅಲ್ಲೇ ಕೊಳಿಲಿ ಅಂತ ಬಿಟ್ಟಿರ್ತೇವೆ, ಬೇಡ. ಯಾಕಂದ್ರೆ ಅದರಲ್ಲಿ ನಮ್ಮ ರೋಗಾಣು ಇರ್ತದೆ. ಅದು ಬಿದ್ದ ದಿನ ಅದನ್ನು ಹೆಕ್ಕಿ ತಗೊಂಡೋಗಿ ಸುಟ್ಟು ಮಣ್ಣು ಹಾಕುವ ಜಾಗದಲ್ಲಿ ಹಾಕಿದ್ರು ಆಯ್ತು. ಅಲ್ಲ ಅದರ ಮೇಲೆ ಸ್ವಲ್ಪ ಮಣ್ಣು ಮುಚ್ಚಿ ಮತ್ತೆ ಸುಟ್ಟು ಮಣ್ಣಿಗೆ ವ್ಯವಸ್ಥೆ ಮಾಡಿದ್ರು ಆಯ್ತು.
ಈ ಕೊಳೆ ರೋಗ, ಮಹಾಳಿ ರೋಗದ ಬಗ್ಗೆ, ಅದನ್ನು ಕಡಿಮೆ ಮಾಡುವಂಥ ಬಗ್ಗೆ, ಸ್ಪ್ರೇಗಳ ಬಗ್ಗೆ ತುಂಬಾ ಉತ್ತಮವಾದ ಮಾಹಿತಿಗಳನ್ನು ನೀಡಿದ್ದೀರಿ ಸರ್. ಧನ್ಯವಾದ.
Thank you.